ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರೋ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದೀನಿ. ಅಮ್ಮನ ಮನೆಯಿಂದ ಎರಡನೇ ವ್ಲಾಗ್ ಅಂತಾನೆ ಹೇಳ್ಬೋದು ಇದು. Second vlog, first vlog already upload ಮಾಡಿದ್ದೀನಿ ಅಮ್ಮನ ಮನೇಲಿ ನನ್ನ morning routine ಯಾವ ರೀತಿ ಇತ್ತು ಅಂತ. ಹಾಗೆ ಇವತ್ತಿನ ವ್ಲಾಗಲ್ಲಿ evening routine ಯಾವ ರೀತಿ ಇತ್ತು, ಅಮ್ಮನ ಮನೇಲಿ ಏನೆಲ್ಲ ಡಿಶ್ ಮಾಡಿದ್ದೆ ಇವತ್ತಿನ ದಿನ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. evening ಆಗ್ತಿದ್ದಂಗೆ ಏನಾದರೂ ತಿನ್ಬೇಕು ಅಂತ ಅನಿಸ್ತಾ ಇರುತ್ತೆ, snacks ಐಟಮ್ ಅಲ್ವಾ. ಅದರಲ್ಲೂ ಇವಾಗ ಮಳೆಗಾಲ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಫುಲ್ ವೆದರ್ ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ, ಸೆಕೆ ಅನ್ನೋದೇ ಇಲ್ಲ, ಫುಲ್ಲು ಥಂಡಿ. ಹಾಗಾಗಿ ಏನಾದರೂ ಬಿಸಿ ಬಿಸಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸ್ಪೆಷಲ್ ಆಗಿ ಇವತ್ತು ಅಮ್ಮನ ಮನೆಯಲ್ಲಿ ಮದ್ದೂರು ವಡೆ ಮಾಡಿದ್ದೆ. ಸಖತ್ತಾಗಿ ಬಂದಿತ್ತು, ಸೂಪರ್ ಟೇಸ್ಟ್ ಅಂತಾನೆ ಹೇಳ್ಬೋದು. ಬಟ್ ರೆಸಿಪಿ ಏನು ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು. ಬಟ್ ತುಂಬಾನೇ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ನಾನು ನನ್ನ ಮನೇಲಿ ಏನಾದರೂ ಮಾಡಿದಾಗ ರೆಸಿಪಿನ ಖಂಡಿತ ನಾನು ಶೇರ್ ಮಾಡ್ಕೊತೀನಿ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದ್ರಿಂದ ಫಸ್ಟ್ ಟೈಮ್ ಏನೋ ಸಖತ್ತಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಕ್ರಿಸ್ಪಿಯಾಗಿ ತುಂಬಾನೇ ಚೆನ್ನಾಗಿತ್ತು. ನಾನಂತೂ ಅಲ್ಲಿ ಮಾಡ್ತಾ ಮಾಡ್ತಾನೆ ಒಂದು ಟೇಸ್ಟ್ ಮಾಡಿದೆ, ಉಪ್ಪು ಖಾರ ಎಲ್ಲ ಸರೋಗಿದೆ ಅಂತ. ನಾನು ಯೂಶಲಿ ಟೇಸ್ಟ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಹೊಸ ರೆಸಿಪಿ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಮಾಡಿದೀನಿ ಅಂತಂದಾಗ ಖಂಡಿತ ಟೇಸ್ಟ್ ಮಾಡ್ತೀನಿ, ಹೇಗೆ ಬಂದಿದೆ ಏನೋ ಅಂತ. ಅದು ಬೇರೆ ಅಮ್ಮ ಅಪ್ಪಗೆಲ್ಲ ಕೊಡ್ತೀನಲ್ವಾ, ಹಾಗಾಗಿ ಯಾವ ರೀತಿ ಇದೆ ಏನೋ ಅಂತ ಅಂದ್ಬಿಟ್ಟು ಸ್ವಲ್ಪ ಅಲ್ಲೇ ಟೇಸ್ಟ್ ಮಾಡ್ತಿದ್ದೆ. ಬಟ್ ತುಂಬಾನೇ ಚೆನ್ನಾಗಿ ಬಂದಿತ್ತು. ಅವ್ರಿಗೂ ಕೂಡ ಮಾಡಿಕೊಟ್ಟು ಹಾಗೆ ಎಲ್ಲರಿಗೂ ಕಾಫಿ ಮತ್ತೆ ಹಾಗೆ ಹಾಲು ಎಲ್ಲ ಮಾಡಿಕೊಟ್ಟೆ ಮಕ್ಳಿಗೆಲ್ಲ. ಮಗಳು ಕೂಡ ಅಲ್ಲೇ ಬಂದು ಕುಡಿತಾ ಇಲ್ಲ ನನ್ನ ಜೊತೆನೆ. ಹಾಲು ಕುಡಿದು ನೆಕ್ಸ್ಟು ಒಂದು ಸ್ವಲ್ಪ ಇತ್ತು ಮತ್ತು ಸ್ವಲ್ಪನೇ ಮಾಡಿದ್ದೆ ಕ್ವಾಂಟಿಟಿ. ಯಾಕೆಂದರೆ ಫಸ್ಟ್ ಟೈಮ್ ಏನಾದ್ರು ರೆಸಿಪಿ ಮಾಡಬೇಕು ಅಂತಂದರೆ ಸ್ವಲ್ಪನೇ ಕ್ವಾಂಟಿಟಿಲಿ ಮಾಡ್ತೀನಿ, ಯಾಕೆಂದರೆ ಹೇಗೆ ಬರುತ್ತೆ ಏನೋ ಗೊತ್ತಿಲ್ವಲ್ಲ, ಹಾಗಾಗಿ ಏನೋ ಗೊತ್ತಿಲ್ಲ ಸಡನ್ನಾಗಿ ಮಾಡಬೇಕು ಅಂತ ಅನಿಸ್ತು. ಇದನ್ನೇ ಮಾಡೋಣ ಬಿಡು ಅಂತ ಮಾಡಿದೆ. ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಈ ವೆದರ್ಗೆ evening ಟೈಮ್ ಏನಾದ್ರು ತಿನ್ನಬೇಕು ಅಂದರೆ ಬೇಗನೆ ಮಾಡ್ಕೊಂಡ್ಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳು ನೋಡಿ ವಿಡಿಯೋ ಮಾಡ್ತಿದ್ರೆ ಸಾಕು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳಿಗೆ ಡ್ಯಾನ್ಸ್ ಅಂತಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಏನಾದ್ರು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅವಳು ಹಾಲು ಕುಡ್ಕೊಂಡು ಹೋಗ್ಲು, ಅವಳ ಪಾಡಿಗೆ ಅವಳು ಆಡ್ಕೊಂತಾ ಇದ್ಲು. ಅಮ್ಮ ಅಪ್ಪ ಎಲ್ಲ ಇರ್ತಾರಲ್ವ, ನಂಗೆ ಇನ್ನೇನು ಮಕ್ಳು ಚಿಂತೆ ಇರಲ್ಲ. ಬಟ್ ಆದ್ರೂ ಬಂದು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ, ಅದು ಕೊಡು ಮಮ್ಮಿ ಇದು ಕೊಡು ಮಮ್ಮಿ ಅಂತ ಅಂದ್ಬಿಟ್ಟು. ಎಷ್ಟೇ ಜನ ಇದ್ರು ನೋಡ್ಕೊಳೋದಕ್ಕೂ ಮಕ್ಕಳು ಅಮ್ಮನ ಹತ್ರನಾಗೆ ಬರೋದು. ನನ್ನ ಮಗಳು ಅಷ್ಟೇ, ಮನೆ ತುಂಬಾ ಇದ್ರೂ ಕೂಡ ಆಡ್ಕೊಳೋಷ್ಟು ಆಡ್ಕೊಂಡು ಫೈನಲ್ ಆಗಿ ನನ್ನ ಹತ್ರನೇ ಬಂದು ಅದು ಕೊಡು ಇದು ಕೊಡು ಅಂತ ಕೇಳೋದು, ಇಲ್ಲ ಬಂದು ತೋರ್ಸು ನನಗೆ ತೋರ್ಸು, ಏನ್ ಮಾಡ್ತಾ ಇದೀಯ ನಾನು ನೋಡ್ತೀನಿ ಅಲ್ಲಿ ಕೂರ್ಸು ಅನ್ನೋದು ಎಲ್ಲ ಈ ಥರದ್ದೆಲ್ಲ ಮಾಡೇ ಮಾಡ್ತಾಳೆ. ಸುಮ್ಮನೆ ಅಂತೂ ಕುತ್ಕೊಂಡು ಆಡಲ್ಲ. ನೋಡಿ ಹೋದ್ಲು ಹಾಲು ಕುಡ್ದ್ಬಿಟ್ಟು ಆಟಾಡಕ್ಕೆ ಅಂತ ಅಂದ್ಬಿಟ್ಟು ಮತ್ತೆ ಬಂದು ನೋಡ್ತಿದ್ದಾಳೆ ಏನ್ ಮಾಡ್ತಿದಾರೆ ನಾವು ಅಮ್ಮ ಅಂತ ಅಂದ್ಬಿಟ್ಟು. ಬಂದು ತೋರ್ಸು ನನ್ ಕೂರ್ಸು ಅಂತಂದ್ಲು. ಅದಕ್ಕೆ ಅಲ್ಲೇ ಕೂರ್ಸ್ಕೊಂಡು ಅಡುಗೆ ಕೂಡ ಮಾಡ್ತಿದ್ದೆ. ಆಲ್ರೆಡಿ evening ಆಗಿಬಿಟ್ಟಿತ್ತು. ಇನ್ನು ನಾನು ಸ್ಟಾರ್ಟ್ ಮಾಡಿದ್ರೆ ಗೊತ್ತಲ್ಲ, ಅಡುಗೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಈವ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಅಂದರೆ ಸ್ವಲ್ಪ ಹೊತ್ತು ಹಾಲೆಲ್ಲ ಕುಡಿದು ಸ್ನ್ಯಾಕ್ ಎಲ್ಲ ತಿಂದ್ಬಿಟ್ಟು, ಹಾಗೆ ಇಲ್ಲಿ ನಾನು ಇವತ್ತು ಬೆಂಡೆಕಾಯಿ ಪಲ್ಯ ಮತ್ತು ಜೊತೆಗೆ ಮೊಟ್ಟೆ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮೊಟ್ಟೆ ಪಲ್ಯ ತಿನ್ನಲ್ಲ, ನನಗೆ ಇಷ್ಟ ಆಗಲ್ಲ ಮೊಟ್ಟೆ ಪಲ್ಯ. ನಾನು ಬರೀ ಬಾಯ್ಲ್ಡ್ ಎಗ್ ಅಷ್ಟೇ ತಿನ್ನೋದು, ಈ ಆಮ್ಲೆಟ್ ಅದೆಲ್ಲ ಏನೂ ತಿನ್ನಲ್ಲ. ಹಾಗೆ ಬೆಂಡೆಕಾಯಿ ಸ್ವಲ್ಪ ಇತ್ತು, ನೆಕ್ಸ್ಟ್ ಇನ್ನೊಂದು ಟೈಮ್ ಏನಾದರೂ ಮಾಡೋಣ ಅಂತಂದ್ರೆ ಅದೆಲ್ಲರಿಗೂ ಕೂಡ ಸಾಲಲ್ಲ, ಸ್ವಲ್ಪನೇ ಇದ್ದಿದ್ದು. ಹಾಗಾಗಿ ಹೆಂಗೋ ಇವಾಗ ಮೊಟ್ಟೆ ಪಲ್ಯ ಮಾಡ್ತೀನಿ, ನಾನು ಕೂಡ ತಿನ್ನಲ್ವಲ್ಲ, ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಎಲ್ಲರೂ ತಿಂತಾರೆ ಅಂದ್ಬಿಟ್ಟು ಬೆಂಡೆಕಾಯಿನೂ ಕೂಡ ಸ್ವಲ್ಪ ಕಟ್ ಮಾಡಿ ಹುರಿದು ಇಟ್ಕೊಂಡಿದ್ದೀನಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲರೂ ಕೂಡ ಮೊಟ್ಟೆ ಪಲ್ಯನೂ ಕೂಡ ಮಾಡ್ಕೊತಾ ಇದೀನಿ. ಇವತ್ತು ಡಿನ್ನರ್ಗೆ ಚಪಾತಿ, ಮೊಟ್ಟೆ ಪಲ್ಯ, ಬೆಂಡೆಕಾಯಿ ಪಲ್ಯ ಇಷ್ಟು ಅಷ್ಟೇ, ಇನ್ನೇನಿಲ್ಲ, ಸಾಂಬಾರೆಲ್ಲ ಏನೂ ಇಲ್ಲ. ರಸಂ ಮಾಡಿದ್ದೆ ಮಧ್ಯಾಹ್ನ, ಆ ರಸಮ್ಮೇ ಆಗುತ್ತೆ. ಏನಾದ್ರು ಯಾರಾದ್ರೂ ತಿಂದ್ರೆ ರೈಸ್ ಇತ್ತು, ರೈಸ್ ಸ್ವಲ್ಪ ರಸಮ್ಮು ಬೇಕು ಅಂದ್ರೆ ಯೂಶಲಿ ರೈಸ್ ಎಲ್ಲ ಏನು ಕೇಳಲ್ಲ, ಚಪಾತಿ ಪಲ್ಯ ಇರೋ ಸಾಕು, ಅದರಲ್ಲೇ ಕಂಪ್ಲೀಟ್ ಮಾಡ್ಕೊಂತಾರ ಡಿನ್ನರ್ನ. ಏನಾದ್ರು ಬೇಕು ಅಂತಂದ್ರೆ ಅದು ಹಾಕಿದ್ರಾಯ್ತು ಅಂತ ಅಂದ್ಬಿಟ್ಟು ಆ ಸಾಂಬಾರೇನು ಕೂಡ ಮಾಡಿರ್ಲಿಲ್ಲ, ಜಸ್ಟ್ ಲೈಟಾಗಿ ರಸಂ ಮಾಡ್ಕೊಂಡಿದ್ವಿ. ಈಗ ನಾನಿಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದೀನಿ, ಮೊಟ್ಟೆ ಪಲ್ಯಕ್ಕೆ. ಹಾಗೆ ಪಕ್ಕದಲ್ಲಿ ಬೆಂಡೆಕಾಯಿ ಪಲ್ಯನೂ ಕೂಡ ಮಾಡ್ಕೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊಟ್ಟಿದ್ದೀನಿ. ಈರುಳ್ಳಿ ಎಲ್ಲ ಕೂಡ ಹೆಚ್ಚಿಟ್ಕೊಂಡ್ಬಿಟ್ಟಿದ್ದೆ, ಫಸ್ಟಿನೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಮಾಡ್ಕೊಂಬೋಣ ಬೇಗ ಅಂತ ಅಂದ್ಬಿಟ್ಟು. ಆಲ್ರೆಡಿ ಬೆಂಡೆಕಾಯಿನೂ ಕೂಡ ಹುರಿದು ಇಟ್ಕೊಂಡಿದ್ದೆ, ಅದ್ರದ್ದೇನು ಕೆಲಸ ಇರಲಿಲ್ಲ. ಜಸ್ಟ್ ಇವಾಗ ಎರಡಕ್ಕೂ ಕೂಡ ಒಗ್ಗರಣೆ ಆಗುವಂಥದ್ದಷ್ಟೇ. ಬಟ್ ಎರಡು ಕೂಡ ಒಂದೇ ಸಲ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಒಂದ್ ಕಡೆ ಸೀದೋಗ್ಬಿಡುತ್ತೆ, ಒಂದ್ ಕಡೆ ಬೇಗ ಬೆಂದಿರಲ್ಲ. ಹಾಗೆ ನೋಡೋಣ, ಅದಕ್ಕೂ ಫಸ್ಟ್ ಇಟ್ಬಿಡೋಣ, ನೆಕ್ಸ್ಟ್ ಅದಕ್ಕೆ ಇಟ್ಕೊಂಡ್ರಾಯ್ತು ಅಂತ. ಹಾಗೆ ವಡೆ ಮಾಡಿದ್ನಲ್ವಾ, ಅದ್ರದ್ದು ಎಣ್ಣೆ ಸ್ವಲ್ಪ ತಣ್ಣಗಾಗಿತ್ತು ಇವಾಗ, ಅದನ್ನು ಕೂಡ ನೀಟಾಗಿ ಜಾಲಲ್ಲಿ ಸೋರಿಸ್ಕೊಂಡು ಎತ್ತಿಟ್ಕೊಂತ ಇದೀನಿ. ಯಾಕೆಂದ್ರೆ ಆ ಎಣ್ಣೆನ ಬಳಸ್ಬಿಡ್ತೀವಿ ಅಂದ್ರೆ ಫಸ್ಟ್ ಮತ್ತೆ ಡೀಪ್ ಫ್ರೈ ಮಾಡೋದಕ್ಕೆ ಹೋಗಲ್ಲ. ಈ ಥರ ಒಗ್ಗರಣೆಗೆ ಪಲ್ಯಕ್ಕೆ ಅವತ್ತಿನ ದಿನ 2 ದಿನದಲ್ಲಿ ಖಾಲಿ ಮಾಡ್ಬಿಡ್ತೀವಿ ಸಾಂಬಾರ್ಗೆ ಒಗ್ಗರಣೆನ ಅಷ್ಟೇ. ಮತ್ತೆ ಡೀಪ್ ಫ್ರೈ ಮಾಡೋದು ಅಷ್ಟು ಒಳ್ಳೇದಲ್ಲ. ಒಂದ್ಸಲಿ ಡೀಪ್ ಫ್ರೈ ಮಾಡಿದೀವಿ ಅಂದ್ರೆ ಮುಗೀತು. ನೆಕ್ಸ್ಟ್ ಆಯಿಲ್ ಕೂಡ ನಾವು ಚೆಲ್ಲೋದಕ್ಕಾಗಲ್ಲ, ಕೆಲವರು ಚೆಲ್ತಾರೆ, ಬಟ್ ಅದು ತುಂಬಾ ವೇಸ್ಟ್ ಆಗುತ್ತಲ್ವಾ ಆ ಥರ ಮಾಡೋದ್ರಿಂದ. ಹಾಗೆ ಅವತ್ತಿನ 2 ದಿನದ ಒಳಗಡೆನೆ ಏನಾದರೂ ಪಲ್ಯಕ್ಕೋ ಮತ್ತೆ ನೆಕ್ಸ್ಟ್ ಸಾಂಬಾರ್ ಒಗ್ಗರಣೆಗೋ ಯೂಸ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟು, ಖಾಲಿ ಆಗ್ಬಿಡುತ್ತೆ ಎಣ್ಣೆ. ಹಾಗಾಗಿ ನಾನು ಜಾಸ್ತಿನೂ ಕೂಡ ಡೀಪ್ ಫ್ರೈ ಮಾಡ್ಕೊಳೋದಕ್ಕೆ ಆಯಿಲ್ ಯೂಸ್ ಮಾಡ್ಕೊಂಡಿರ್ಲಿಲ್ಲ, ತುಂಬಾ ಕಮ್ಮಿ ಮಾಡ್ಕೊಂಡಿದ್ದೆ, ಅಂದ್ರೆ ಕಮ್ಮಿನೇ ಹಾಕೊಂಡಿದ್ದೆ ಆಯಿಲ್ನ. ಬರೀ 2-2 ವಡೆ 3-3 ವಡೆನೇ ನಾನು ಡೀಪ್ ಫ್ರೈ ಮಾಡಿದ್ದು. ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ಜಾಸ್ತಿ ಹಾಕೊಂಡ್ರು ಎಣ್ಣೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆನೇ ಹಾಕೊಂಡು ಮಾಡ್ಕೊಂಡಿದ್ದೆ. ಪಕ್ಕದಲ್ಲಿ ಹಾಗೆ ಬೆಂಡೆಕಾಯಿ ಪಲ್ಯನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊಂಡು ಇವಾಗ ಎರಡಕ್ಕೂ ಕೂಡ ಸೇಮ್ ಇಂಗ್ರೀಡಿಯೆಂಟ್ಸೇ, ಬಟ್ ಇದಕ್ಕೆ ಸ್ವಲ್ಪ ಸ್ಪೈಸಸ್ ಹಾಕ್ತೀನಿ ಬೆಂಡೆಕಾಯಿ ಪಲ್ಯಗೆ. ಬಟ್ ಮೊಟ್ಟೆ ಪಲ್ಯಗೆ ಆ ಥರ ಏನೂ ಇಲ್ಲ, ಜಸ್ಟ್ ಅದಕ್ಕೆ ಸೇಮ್ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಒಗ್ಗರಣೆ ಹಾಕ್ಬಿಟ್ಟು ಮೊಟ್ಟೆ ಹೊಡೆದು ನೆಕ್ಸ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡು ರೆಡಿ ಆಗುತ್ತೆ. ಬಟ್ ಈ ಬೆಂಡೆಕಾಯಿ ಪಲ್ಯಗೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮ್ಯಾಟೊ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಕೂಡ ಎಲ್ಲ ನಾನು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಅದು ಕೂಡ ಆ್ಯಡ್ ಮಾಡಿಕೊಂಡು ಮತ್ತು ಚಿಲ್ಲಿ ಪೌಡರು, ಗರಂ ಮಸಾಲ, ಬೆಂಡೆಕಾಯಿ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಇವತ್ತಂತೂ ಬೆಂಡೆಕಾಯಿ ಪಲ್ಯ. ಒಂಥರ ಸ್ಪೈಸಿಯಾಗಿ ತುಂಬ ಡ್ರೈ ಆಗಿ ಮಾಡಿದ್ದೆ, ಗೊಜ್ಜು ಥರ ಮಾಡಿರಲಿಲ್ಲ, ಫುಲ್ ಡ್ರೈ ಐಟಮ್ ಥರ ಮಾಡಿದ್ದೆ. ಚೆನ್ನಾಗಿತ್ತು, ನಮ್ಮ ಅಪ್ಪಗೂ ಕೂಡ ಇಷ್ಟ ಆಯಿತು. ಹಾಗೆ ಇಲ್ಲಿ ಮೊಟ್ಟೆ ಪಲ್ಯನೂ ಕೂಡ ಮಾಡ್ತಾ ಇದ್ದೀನಿ, ಅದು ಕೂಡ ರೆಡಿ ಆಯಿತು ಪಕ್ಕದಲ್ಲಿ. ಹಾಗೆ ಬೆಂಡೆಕಾಯಿ ಪಲ್ಯನೂ ಕೂಡ ರೆಡಿ ಆಗ್ತಾ ಇದೆ, ಎರಡು ಕೂಡ ಒಟ್ಟಿಗೆ ಮಾಡ್ತಾ ಇದ್ದೀನಿ. ಅಮ್ಮನ ಮನೆಗೆ ಬಂದಾಗಿಂದ ಅಂತೂ ಫುಲ್ ನಂದೇ ಎಲ್ಲ ಡ್ಯೂಟಿ, ಎಲ್ಲ ಕೆಲಸ ಮತ್ತು ಹಾಗೆ ಅಡುಗೆ ಕೆಲಸ ಎಲ್ಲ ನಾನು ಒಬ್ಬಳ್ದೇನೆ. ಯೂಶಲಿ ಈ ಥರ ಎಲ್ಲ ಇಷ್ಟೊಂದು ಕೆಲಸ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಆಲ್ಮೋಸ್ಟ್ ಅಮ್ಮನೇ ಮಾಡ್ತಾರೆ, ಜಸ್ಟ್ ಹೆಲ್ಪ್ ಮಾಡ್ತೀನಿ ಅಷ್ಟೇನಾದರೂ. ಬಟ್ ಇವತ್ತು ಅಮ್ಮಗೆ ಹುಷಾರಿಲ್ವಲ್ಲ, ಹಾಗಾಗಿ ಎಲ್ಲ ಕೆಲಸನೂ ಕೂಡ ನಾನೇ ಮಾಡ್ತಾ ಇದೀನಿ, ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಫೈನಲ್ ಆಗಿ ನೋಡಿ, ಮೊಟ್ಟೆ ಪಲ್ಯ ಹಾಗೆ ಬೆಂಡೆಕಾಯಿ ಪಲ್ಯ ಎರಡು ಕೂಡ ರೆಡಿ ಆಗಿತ್ತು. ಇದಕ್ಕೆ ಸಖತ್ ಕಾಂಬಿನೇಷನ್, ಸೂಪರ್ ಆಗಿರೋಂಥ ಕಾಂಬಿನೇಷನ್ ಅಂತಂದ್ರೆ ಚಪಾತಿ ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಸಖತ್ ಇಷ್ಟಪಟ್ಟು ತಿಂದ್ರು ಮನೆಯವರೆಲ್ಲರೂ ಕೂಡ. ಫೈನಲಿ ಚಪಾತಿನೂ ಕೂಡ ಲಟ್ಸಿ ಸುಟ್ಟಿ ಅದು ಕೂಡ ಹಾಟ್ ಬಾಕ್ಸ್ ಹಾಕಿ ಇಟ್ಟಿದ್ದಾಯ್ತು. ಹಾಗೆ ಊಟನೂ ಕೂಡ ಒಟ್ಟಿಗೆ ಎಲ್ಲರೂ ಕುತ್ಕೊಂಡು ಊಟನೂ ಕೂಡ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಆಯ್ತು. ನೆಕ್ಸ್ಟು ಚೆನ್ನಾಗಿ ಅಡುಗೆ ಮಾಡಿದ್ದು ಆಯ್ತು, ತಿಂದಿದ್ದು ಆಯ್ತು. ಫೈನಲ್ ಆಗಿ ಕ್ಲೀನಿಂಗ್ ಅಂತ ಬಂದ್ರೆ ಅಂತೂ ಅಯ್ಯೋ ಕ್ಲೀನ್ ಮಾಡ್ಬೇಕಾ ಅಂತ ಅನ್ಸುತ್ತೆ, ಬಟ್ ಮಾಡಲೇಬೇಕು, ಏನೂ ಮಾಡೋದಕ್ಕಾಗಲ್ಲ. ಕ್ಲೀನಿಂಗ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಮಾಡಿ ತಿಂದ್ಮೇಲೆ ಕ್ಲೀನಿಂಗ್ ಅನ್ನೋದು ನಾವು ಮಾಡಲೇಬೇಕಾಗತ್ತೆ. ನೈಟ್ ಎಷ್ಟೊತ್ತೇ ಆಗಲಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಟ್ಟು ಇಡೀ ಕಿಚನ್ನ ಕ್ಲೀನ್ ಮಾಡಿ ಸಿಂಕ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡ್ರೆ ಅದೊಂಥರ ನೆಮ್ಮದಿ. ಬೆಳಗ್ಗೆ ಎದ್ದು ಆರಾಮಾಗಿ ಆ್ಯಸ್ ಯೂಶುವಲ್ ಮತ್ತೆ ತಿಂಡಿ ಅನ್ನೋದು ಇದ್ದೇ ಇರುತ್ತೆ, ಬ್ರೇಕ್ಫಾಸ್ಟ್ ಮಾಡೋದು ಇದ್ದೇ ಇರುತ್ತೆ. ಬಟ್ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಳೋದ್ರಿಂದ ಬೆಳಗ್ಗೆ ನಮ್ಮ ಮೂಡು ಕೂಡ ಚೆನ್ನಾಗಿರುತ್ತೆ. ಆರಾಮಾಗಿ ಬ್ರೇಕ್ಫಾಸ್ಟ್ಗೆ ಏನು ಬೇಕೋ ಅದನ್ನ ರೆಡಿ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಡ್ತೀವಿ. ಪಾತ್ರೆಗಳೆಲ್ಲ ಹಾಗೆ ಇತ್ತು, ಕಿಚನ್ ಎಲ್ಲ ಹಾಗೆ ಇದೆ, ಮತ್ತೆ ಸ್ಟವ್ ಎಲ್ಲ ಒರೆಸಿಲ್ಲ ಅಂತಂದ್ರೆ ನಮ್ಗೆ ಅದನ್ನ ಕ್ಲೀನಿಂಗ್ ಮಾಡ್ಕೊಳೋದಕ್ಕೆ ಬೆಳಗ್ಗೆ 1 ಅವರ್ ಟೈಮ್ ಹಿಡ್ಬಿಡುತ್ತೆ. ಮತ್ತೆ ನಮಗೆ ಇಂಟ್ರೆಸ್ಟ್ ಕೂಡ ಬರಲ್ಲ ತಿಂಡಿ ಮಾಡಬೇಕು ಅಂತ. ಹಾಗಾಗಿ ನೈಟ್ ಎಷ್ಟೊತ್ತೇ ಆಗಲಿ ನಾವು ಕಿಚನ್ನ ಕ್ಲೀನ್ ಮಾಡಿ ಪಾತ್ರೆಗಳನ್ನ ವಾಶ್ ಮಾಡಿ ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒರೆಸಿ ಮಲ್ಕೊಳೋದ್ರಿಂದ ತುಂಬ ಬೆಸ್ಟು. ಇದು ಒಂದು ರೀಸನು. ಹಾಗೆ ಕ್ಲೀನ್ ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಬ್ಯಾಕ್ಟೀರಿಯಾ ಎಲ್ಲ ಫಾರ್ಮ್ ಆಗುತ್ತೆ. ಹಾಗೆ ಇದರಿಂದನೇ ಜಿರ್ಲೆಗಳು ಕೂಡ ಬರೋದು, ಹುಳುಗಳೆಲ್ಲ ಸ್ಟಾರ್ಟ್ ಆಗೋದು, ಇರುವೆಗಳೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಆದಷ್ಟು ಕ್ಲೀನ್ ಮಾಡೋದು ತುಂಬಾನೇ ಒಳ್ಳೇದು. ಮತ್ತೆ ಬೇರೆ ರೀಸನ್ಸ್ ಎಲ್ಲ ಕೂಡ ಇದೆ. ಲಕ್ಷ್ಮಿನೂ ಕೂಡ ನೈಟು ಬರ್ತಾರೆ, ಈ ಥರ ಕ್ಲೀನಾಗಿರ್ಬೇಕು ಮನೆ. ಗಲೀಜಾಗಿರುವಂಥ ಮನೇಲಿ, ಸಿಂಕಲ್ಲಿ ಪಾತ್ರೆ ಬಿಡೋವಂಥವ್ರ ಮನೇಲಿ ಲಕ್ಷ್ಮಿ ಬರಲ್ಲ ಅಂತಲೂ ಹೇಳ್ತಾರೆ. ಬಟ್ ಅದನ್ನೆಲ್ಲ ನಾನು ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ, ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ತಿಳ್ಕೊಂಡಿದ್ದೀನಿ ಅಷ್ಟೇ. ಬಟ್ ಆದ್ರೂ ಕೂಡ ಹೆಲ್ತ್ ವೈಸ್ ನೋಡೋದಾದ್ರೆ ನಮಗೆ ಕಮ್ಮಿ ಕೆಲಸ ಆಗ್ಬೇಕು ಬೆಳಗ್ಗೆ ಎದ್ದು ಅಂತ ನೋಡೋದಾದ್ರೆ ನಾವು ನೀಟಾಗಿ ರೀತಿಯಾಗಿ ನೈಟ್ ಒಂದು ಹಾಫ್ ಅನ್ ಅವರ್ ನಾವು ಟೈಮ್ ಕೊಟ್ಟರು ಕೂಡ ಈ ಕೆಲಸನೆಲ್ಲ ಆರಾಮಾಗಿ ಬೇಗನೆ ಮುಗಿಸ್ಕೊಂಡ್ಬಿಡ್ಬೋದು. ನಾನಿಲ್ಲಿ ಫಸ್ಟ್ ಕಿಚನ್ನ ಕಿಚನಲ್ಲಿ ಅಂದರೆ ಸಿಂಕಲ್ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡು ಈಗ ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒರೆಸಿ, ಹಾಗೆ ಇಡೀ ಕೌಂಟ್ ಟಾಪ್ ಏನಿದೆ ಅಲ್ವಾ, ಅದನ್ನೆಲ್ಲನೂ ಕೂಡ ನೀಟಾಗಿ ಒರೆಸಿ ಎತ್ತಿಟ್ಕೊತಾ ಇದೀನಿ. ಫೈನಲ್ ಆಗಿ ಇಡೀ ಕಿಚನ್ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಒಂಥರ ಸಮಾಧಾನ ಇದೆ, ಈ ಥರ ಕಿಚನ್ ಎಲ್ಲ ನೀಟಾಗಿ ಕ್ಲೀನಾಗಿ ಕಾಣಿಸ್ತಿದೆ ಅಂತ ನೋಡ್ತಾ ಇರ್ಬೋದು. ಸ್ವಲ್ಪ ಮಿಕ್ಕಿರೋದೆಲ್ಲ ಕೂಡ ಎಲ್ಲ ಎತ್ತಿಟ್ಟಿದ್ದೀನಿ ಹಾಗೆ. ಮತ್ತೆ ಪಾತ್ರೆ ಎಷ್ಟಿತ್ತಲ್ವೋ ಅಷ್ಟು ಮಾತ್ರ ವಾಶ್ ಮಾಡಿ ಇಟ್ಟು ಇವಾಗ ಸಿಂಕ್ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಫೈನಲ್ ಆಗಿ ಇಡೀ ಕಿಚನ್ ಕ್ಲೀನ್ ಆಯಿತು. ನಮ್ಮನೇಲೆಲ್ಲ ಸ್ವಲ್ಪ ಲೇಟಾಗೆ ಮಲ್ಕೊಳೋದು, ಎಲ್ಲರೂ ಕೂಡ ಇನ್ನೂ ಎದ್ದಿದ್ರು. ಹಾಗೆ ನೆಕ್ಸ್ಟು ಕಾಳು ನೆನೆಸಿದ್ದೆ ಬೆಳಗ್ಗೆನೆ ನಾನು, ಅದು ಚೆನ್ನಾಗಿ ನೆನ್ಬಿಟ್ಟಿತ್ತು. ಮೊಳಕೆ ಕಟ್ಟೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ನೆನೆಸಿಟ್ಟಿದ್ದೆ. ಇವಾಗ ಇದನ್ನ ಚೆನ್ನಾಗಿ ಇನ್ನೊಂದ್ಸಲ 2-3 ಸಲ ನೀರಲ್ಲಿ ತೊಳೆದು ಇದಕ್ಕೆ ಮೊಳಕೆ ಕಟ್ಟಕ್ಕೆ ಇಡೋಣ ಅಂತ ಅಂದ್ಬಿಟ್ಟು ತೊಳ್ಕೊತಾ ಇದೀನಿ. ಎಲ್ಲ ಥರದ ಕಾಳುಗಳು ಹಾಕಿದ್ದೆ, ಹೆಸ್ರು ಕಾಳು, ಹುರುಳಿಕಾಳು, ಕಡಲೆಕಾಳು, ಅಲಸಂದಿ ಕಾಳು ಎಲ್ಲನೂ ಹಾಕಿದ್ದೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೆ ಅದನ್ನು ಕೂಡ ಇವಾಗ ಚೆನ್ನಾಗಿ ತೊಳೆದು ಇಟ್ಕೊಂಡು ಮೊಳಕೆ ಕಟ್ಟೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದೀನಿ. ಇಷ್ಟು ನನ್ನ night routine ಆಗಿತ್ತು ನಮ್ಮ ಅಮ್ಮ ಮನೇಲಿ ಇವತ್ತಿನ ದಿನ. ಹಾಗೆ ಇಷ್ಟನ್ನು ನಾನು ಶೂಟ್ ಮಾಡ್ಕೊಂಡಿದ್ದು. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.